ನಮಸ್ತೆ Chikkaballapur ಕಾರ್ಯಕ್ರಮದ ಮೂಲಕ ನಗರದ ವಾರ್ಡ್ಗಳನ್ನು ಭೇಟಿ ಮಾಡುತ್ತಿರುವ ಶಾಸಕ ಪ್ರದೀಪ್ ಈಶ್ವರ್ ಇಪ್ಪತ್ನಾಲ್ಕು ಹಾಗೂ ಒಂದನೇ ವಾರ್ಡ್ ವಿಸಿಟ್ ಇಂದು ಮುಂದುವರೆಸಿದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ ಮಾತನಾಡಿದ ಅವರು, ನಗರದ ಅಭಿವೃದ್ಧಿಗೆ ಎಪ್ಪತ್ಮೂರು ಕೋಟಿ ಅನುದಾನದ ಅವಶ್ಯಕತೆ ಇದೆ. ಈಗಾಗಲೇ ನಾನು ಮೂವತ್ಮೂರು ಕೋಟಿ ಹಣ ತಂದಿದ್ದೇನೆ. ಕಾಮಗಾರಿ ಪ್ರಾರಂಭದ ಹಂತದಲ್ಲಿದೆ. ನಗರೋತ್ಥಾನದ ಜೊತೆಗೆ ಶಾಸಕರ ಅನುದಾನವೂ ನೀಡುವೆ ಎಂದ ಅವರು,
Chikkaballapur ದಲ್ಲಿ ಬರೀ ಯು ಜಿ ಡಿಗೆ ಎಪ್ಪತ್ತ್ಮೂರು ಕೋಟಿ ಬೇಕು ಪ್ರಪೋಸಲ್ ಪ್ರಕಾರ. ಈಗ ನಾನು ಮೂವತ್ತ್ಮೂರು ಕೋಟಿ ತಂದಿದ್ದೀನಿ. ಅದೀಗ ಕೆಲಸ ಸ್ಟಾರ್ಟ್ ಆಗಬೇಕು. ಮಿಸ್ಸಿಂಗ್ ಲೈನ್ಸ್ ಎಲ್ಲ ಹಾಕಿಸ್ತಿದ್ದೀವಿ. ಆ ಮೂವತ್ತ್ಮೂರು ಕೋಟಿಯಲ್ಲಿ ಬರೀ ಹದಿನಾರು ಕೋಟಿ ಸೀವೇಜ್ ಪ್ಲ್ಯಾಂಟ್ಗೆ ಹೋಗ್ತಾ ಇದೆ. ಅದನ್ನೆಲ್ಲ ಆದಷ್ಟು ಇದೆಲ್ಲ ರೆಡಿ ಮಾಡೋ ಪ್ರಯತ್ನ ಪಡ್ತೀನಿ. ಇನ್ನೊಂದು ಮೂವತ್ತು ನಲ್ವತ್ತು ಲಕ್ಷದ ವರ್ಕ್ ಕೇಳಿದ್ರು, ಅದು ನನ್ನ ಫಂಡಲ್ಲಿ ಇಮಿಡಿಯೇಟಾಗಿ ಮಾಡಿಸ್ತೀನಿ ಸರ್.
ಸಿದ್ದರಾಮಯ್ಯ ರಾಜೀನಾಮೆ ವಿಚಾರ ಪ್ರಸ್ತಾಪ ಮಾಡಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮೇಲೂ ಎಫ್ಐಆರ್ ದಾಖಲಾಗಿದೆ. ಮೊದಲು ಅವರು ರಾಜೀನಾಮೆ ಕೊಡಲಿ, ಅಲ್ಲಿಯವರೆಗೂ ಬಿಜೆಪಿಗರು ಸಿದ್ದು ರಾಜೀನಾಮೆ ಬಗ್ಗೆ ಮಾತನಾಡಕೂಡದು ಎಂದು ದಿಗ್ಬಂಧನ ಹಾಕಿದರು.
ಈಗ ಬಿ ಜೆ ಪಿಯವ್ರು ಇನ್ಮೇಲೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೇಳೋದು ಬಿಡಬೇಕು. ಅವ್ರು ಇನ್ನು ಕೇಳೋದಕ್ಕಿಂತ ಮುಂಚೆ ಕೇಂದ್ರದಲ್ಲಿ ವಿತ್ತ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟ ಮೇಲೆ ಮತ್ತೆ ಬಂದು ನಮ್ಮನ್ನು ಕೇಳಲಿ ಅಂತ ಹೇಳ್ತೇನೆ. Thank you sir.
ಈ ವೇಳೆ ಆ ಸ್ಥಳೀಯ ಮುಖಂಡರು, ನಗರಸಭೆ ಅಧಿಕಾರಿಗಳು, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. K S Narayanaswamy, E news TV, Chikkaballapur.